ಕ್ಷಮಿಸು ಕಂದ, ನಿನ್ನ ಈ ಮನೆ ಸೊಸೆ ಅನ್ಕೊಂಡು ಬಲಗಾಲಿಟ್ಕೊಂಡು ಒಳಗೆ ಬಾಮ್ಮ ಅಂತ ಹೇಳಿದೆ. ಆದರೂ ಇವತ್ತು ನೀನು ಮನೆ ಒಳಗೆ ಬರಬೇಡ, ಇಲ್ಲೇ ನಿಂತ್ಕೊಂಡು ಮಾತಾಡು ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ನನ್ನ ಕ್ಷಮಿಸ್ಬಿಡು ತಾಯಿ.
ನೀವ್ ಏನ್ ಹೇಳಿದ್ರು ಕೇಳೋದಕ್ ಸಿದ್ಧ ಮಾವ ನಾನು. ಆದ್ರೆ ಅವ್ರ ಮುಖ ನೋಡಿದ್ರೇನೆ ಗೊತ್ತಾಗ್ತಿದೆ ಊಟ ತಿಂಡಿ ನಿದ್ದೆ ಏನು ಮಾಡಿಲ್ಲ ಅಂತ. ಮಾವ, ಅವ್ರನ್ನ ನೋಡ್ದೆ ನನ್ ಕೈಲಿ ಇರಕ್ ಆಗ್ತಿಲ್ಲ ಮಾವ.
ಹಾಗಂತ ನೀನು ಮತ್ತೆ ನಿನ್ನ ಮನೆ ಹೊಸಲು ತುಳಿಯೋ ಧೈರ್ಯ ಮಾಡಬೇಡ ತಾಯಿ. ಇನ್ನು ನಿನಗೆ ಯಾವುದೇ ಕಾರಣಕ್ಕೂ ಈ ಮನೇಲಿ ವಾಸ ಮಾಡೋ ಅಧಿಕಾರ ಇಲ್ಲ.
ಮಾವ, ನೀವೇ ಹೀಗೆ ಹೇಳ್ಬಿಟ್ರೆ ಹೇಗೆ ಮಾವ? ನಾನು ಅವತ್ತೇ ಹೇಳಿದ್ದೆ, ಮದ್ವೆ ಆದ ಹೆಣ್ಣು ಗಂಡನ್ ಮನೆಗೆ ಗಂಡನ ನಂಬ್ ಬರ್ತಾಳೆ, ಆದ್ರೆ ನಾನು ಮಾವನ ನಂಬಿ ಈ ಮನೆಗ್ ಬರ್ತಾ ಇದ್ದೀನಿ ಅಂತ. ಆದ್ರೆ ಈಗ ನೀವೇ ಬೇಡ ಅಂದ್ರೆ ಹೆಂಗ್ ಮಾವ?
ಏ.